ಹುಣಸಗಿ ತಾಲೂಕಿನ ರಾಜನಕೊಳುರು ಗ್ರಾಮದಲ್ಲಿ 2025-26ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯ ಯೋಜನೆ ಅಡಿಯಲ್ಲಿ ಬರುವ ಜನರ ಆರೋಗ್ಯ ಶಿಬಿರ. ರಾಜನಕೊಳುರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯ ಕಾಮಗಾರಿ ಸ್ಥಳದಲ್ಲಿ ಸುಮಾರು 240 ಜನ ನರೇಗಾ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಈರಮ್ಮ ಮಾತನಾಡಿ, ಕೂಲಿಕಾರರು ತಮ್ಮ ದೇಹದ ಆರೋಗ್ಯ ಸಂರಕ್ಷಣೆಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಮನವಿ ಮಾಡಿದರು. ಶಿಬಿರದಲ್ಲಿ ರಕ್ತದ ಒತ್ತಡ, ಶುಗರ್, ರಕ್ತ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, ಹಲ್ಲು ಪರೀಕ್ಷೆಯನ್ನ ಮಾಡಲಾಯಿತು. ಈ ವೇಳೆ ಸ್ಥಳದಲ್ಲಿ ವೈದ್ಯರು MB Kore, AD Shivakumar Chaudhary, PDO Eeramma, TC Sunil Kumar, Shanthakumar, Mahantesh Shetty, BFT Lakkappa, Sanjeevini, Nagaveni, Kavitha, Kusinamane Renuka, Bhagya, ಗ್ರಾಕೋಸಕರು ಮಲ್ಲಮ್ಮ, ಕವಿತಾ ಇನ್ನಿತರರು ಇದ್ರು. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.
ಪರಿಸ್ಥಿತಿದಾಗ ನಾವು ಜೀವನ ಸಾಗಿಸೋದು ಕಷ್ಟ ಅಂತೇಳಿ ಸರ್ಕಾರ ಮನಗಂಡು ಇವತ್ತಿನ ದಿನ ಇಂಥ ಬೇಸಿಗೆ ಸಮಯದಲ್ಲಿ ಕೂಡ ಕೆಲಸಗಳನ್ನ ಅರಿಸಿಕೊಂಡು ನಿಮಗೆ ಕೊಟ್ಟು ಇವತ್ತು ಮನೆಯಲ್ಲಿರ್ತಕ್ಕಂಥ ಮಕ್ಕಳು, ತಂದೆ ತಾಯಿ, ಮುದುಕರು, ದುಡಿಲಾರವರು, ದುಡಿಯೋರು ನಮ್ಮ ಹೊಟ್ಟಿ ಎಲ್ಲ ತುಂಬ್ಕೋಬೇಕಂತ ಪರಿಸ್ಥಿತಿ ಇವತ್ತು ಬಂದಿದ್ದನ್ನು ಮನಗಂಡು ಇವತ್ತು ನಿಮಗೆಲ್ಲ ಸರ್ಕಾರ ಕೆಲಸ ಕೊಟ್ಟೈತಿ. ಆ ಕೆಲಸ ತಗೊಂಡು ಇವತ್ತು ಹೋಗಿ ನಾವ್ ಏನ್ ಮಾಡ್ಬೇಕು? ಇವತ್ತಿನ ದಿನ ಇದನ್ನ ತಗೊಂಡೋಗಿ ಏನು ಗಳಿಕೆ ಮಾಡೋದಿಲ್ಲ. ಈ ಖರ್ಚಿಗೆ ಕೊಟ್ಟಂತ ಹಣಗಳನ್ನು ತಗೊಂಡೋಗಿ ಏನ್ ಮಾಡ್ಬೇಕಂತಂದ್ರ ದಾರು ಕುಡಿದಲ್ಲ. ನಾ ಇದ್ರಾಗ 50% ಜನರನ್ನ ಎಲ್ಲಿ ನೋಡ್ತೀನಿ ಅಂತಂದ್ರ ಸೀದಾ ತಾಂಡಾದಾರಿ ನೋಡ್ತೀನಿ, ಅಂದ್ರೆ ಎನ್ ಎಸ್ ಆಯಿಲ್ ಮುಂದೆ ನೋಡ್ತೀನಿ. ಅಂತದ್ ಆಗ್ಬಾರ್ದು, ಇದು ಆಗ್ಬಾರ್ದು. ಈ ಜೀವನ ಮತ್ತೆ ಈ ಭೂಮಿ ಮ್ಯಾಗ ಯಾರು ಪುನರ್ಜನ್ಮ ಆಗ್ತದ ಅಂತ ಎಲ್ಲಾರ ಯಾರಿಗಾರ ಭೇಟಿಯಾಗ್ಯಾರತ್ತಂದ್ರ ಅವ್ರ ನಂಬರ್ ಕರ್ಕೊಂಬರ್ರಿ, ನಾ ಮಾತಾಡ್ತೀನಿ ಅವ್ರ ಜೋಡಿ.
ಒಬ್ಬನೇ ಅದಾನ್ರಿ ಇಲ್ಲಿ.
ಈ ಭೂಮಿ ಮ್ಯಾಗ ನಾವು ಬದುಕ್ಬೇಕು, ಬದುಕ್ಬೇಕಾಗಿತ್ತಂದ್ರ ನಾವು ದುಡಿಬೇಕು, ದುಡಿದು ನಾವು ಈ ಜೀವನವನ್ನು ದೊಡ್ಡ ಮಾಡ್ಕೋಬೇಕು.
ಉಳ್ದಾನ್ರಿ ಯಾಕೆ?
ದೊಡ್ಡದತ್ತಂದ್ರ ಇದ್ದಷ್ಟು ದಿನ ನಾವ್ ಹೆಂಗಿರ್ಬೇಕು ಅಂದ್ರ ಆರೋಗ್ಯವಂತರಾಗಿರ್ಬೇಕು. ಈ ಜೀವನ ಎದಕ್ ಕೊಟ್ಟಾನ ದೇವ್ರಂದ್ರ ಟಾಟಾ ಬಿರ್ಲಾನು ಜೀವನ ಇತ್ತೊಂದು.
ಏ ಇವ್ನು ತೊಗೊಂಡಿಲ್ಲ. ಬಂದು ಕಂಡ್ರಿ.
ಇವತ್ತ ಅವನ ಆಸ್ತಿ ಸಂಬಂಧ ಹೊಡೆದಾಡಕತ್ತಾರ ಅವ್ರ ಅಣ್ಣತಂಬ್ರು.
ಅಲ್ಲಿ ಅಂತ.
ಯಾರಿಗ್ ಕೊಡ್ಬೇಕು ಅವನ ಆಸ್ತಿ, ಗಳಿಸಿಟ್ಟಿದ್ ಯಾರಿಗ್ ಕೊಡ್ಬೇಕು ಅಂತ ಹೊಡೆದಾಡ್ತಾರ. ಆದ್ರ ಒಬ್ಬ ಸುಖಿಯಾಗಿದ್ದ ಮನುಷ್ಯನ ಜೀವನ ಹೆಂಗಿರ್ತದಂದ್ರ 100 ವರ್ಷ ಬದುಕುವಂತ ಯಾವ ಜೀವನ ಕಟ್ಕೋತಾನ ಅವ ನಿಜವಾದ ಮಾನವ ಈ ಭೂಮಿ ಮ್ಯಾಗ. ಅದಕ್ಕೆ ಇವತ್ತಿನ ದಿನ ನಾವೇನಾಗಲ್ಲ, ನಮ್ಮ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡ್ಬೇಕು. ನನಗೂ ಗೊತ್ತಿದ್ದಿಲ್ಲ, ನನಗೆ.